ಎರಡು ಲಾಕ್ ಡೌನ್ಗಳಾದ ಮೇಲೆ ಈ ಸಿನಿಮಾ ಶುರು ಮಾಡುವಂತ ಸಿಚುವೇಶನ್ ಬಂತು ಈಗ ಸಂಪೂರ್ಣ ಆಗಿ ಪೋಸ್ಟ್ ಪ್ರೊಡಕ್ಷನ್ ಕಂಪ್ಲೀಟ್ ಮಾಡಿಕೊಂಡು ರಿಲೀಸ್ ಹಂತಕ್ಕೆ ಬಂದಿದ್ದೀವಿ ಸೊ ನಿಮ್ಮೆಲ್ಲರ ಬೆಸ್ಟ್ ವಿಶಸ್ ಬೇಕು ಎಲ್ಲರ ಹಾರೈಕೆ ಬೇಕು ಈ ಸಿನಿಮಾ ಹೆಚ್ಚೆಚ್ಚು ಜನರ ತಲುಪಬೇಕು ಆಮೇಲೆ ಎಸ್ ಕೆ ಉಮೇಶ್ ಸರ್ ಬಂದಿದ್ದಾರೆ ಸರ್ ಕಾರ್ಯಕ್ರಮಕ್ಕೆ ಸ್ವಾಗತ ದಯವಿಟ್ಟು ವೇದಿಕ ಮೇಲೆ ಬರ್ಬೇಕು ಸರ್ ಅವರು ಕೂಡ ಒಂದು ವಿಶೇಷ ಪಾತ್ರವನ್ನು ಮಾಡಿದ್ದಾರೆ ಸಿನಿಮಾದಲ್ಲಿ ನಿಮ್ದು ಡೆಬ್ಯೂ ಸರ್ ಈ ಫಿಲ್ಮು ಸೊ ಹಾಗಾಗಿ ತುಂಬ ಕಲಾವಿದರು ತುಂಬಾ ಅದ್ಭುತವಾಗಿ ಮಾಡಿರುವಂತ ಒಂದು ಸಿನಿಮಾ ನನಗೆ ಈ ಸಿನಿಮಾ ಯಾಕೆ ಇಷ್ಟ ಅಂತಂದ್ರೆ ಒಂದು ಪೊಲೀಸ್ ಸಿಬ್ಬಂದಿಗಳ ಬಗ್ಗೆ ಬೇರೆ ಬೇರೆ ರೀತಿಯಾದಂತಹ ಸಿನಿಮಾಗಳು ಬಂದಿರುತ್ತೆ ಆದ್ರೆ ಅವರ ಪರ್ಸನಲ್ ಲೈಫ್ ಹೇಗಿರುತ್ತೆ ಅವ್ರ ಇಮೋಷನ್ಸ್ ಏನು ಯಾವುದೋ ಒನ್ ಸೈಡ್ ಮಾತ್ರ ನೋಡಿರ್ತೀವಿ ನಾವು ಅವರ ಜೀವನದಲ್ಲಿ ಏನ್ ನಡೆಯುತ್ತೆ ಅವರ ಬದುಕನ್ನ ಹೇಗ್ ಕಟ್ಕೊಂಡಿರ್ತಾರೆ ಅವ್ರ ಸಂಸಾರ ಹೇಗಿರುತ್ತೆ ಸೊ ಇವೆಲ್ಲದನ್ನ ಇಟ್ಕೊಂಡು ಒಂದು ಬೆಳಕು ಚಲುವಂತ ಒಂದು ಅದ್ಭುತವಾದಂತ ಕತೆ ಸೊ ಅಂತ ಕಥೆನ ಅವ್ರು ತಂದಾಗ ನನ್ಗೆ ಬಹಳ ಇಷ್ಟ ಆಯ್ತು ಅಂಡ್ ಈ ಪಾತ್ರಕ್ಕೆ ಪ್ರಮೋದ್ ಅವರು ತುಂಬಾ ಅದ್ಭುತವಾಗಿ ಸೂಟ್ ಆಗ್ತಾರೆ ಅಂತ ಅನಿಸ್ತು ಭರತರಾಜು ಹೇಳಿದ್ರು ಮುಂಚೆನೆ ಸಿನಿಮಾ ಮಾಡಿದ್ರೆ ಫಸ್ಟ್ ಸಿನಿಮಾ ನಾನು ಪ್ರಮೋದ್ ಸರ್ ಜೊತೆ ಮಾಡ್ತೀನಿ ಅಂತ ಬಟ್ ಅದನ್ ಸ್ವಲ್ಪ ನಾವು ಲಾಕ್ಡೌನ್ ಅಲ್ಲಿ ಓವರ್ಟೇಕ್ ಮಾಡಿ ನನ್ನ ಜೊತೆ ಮಾಡಂಗ ಆಗ್ಬಿಡ್ತು ಅವ್ರಿಗೆ ಸೊ ಅಲ್ಟಿಮೇಟ್ಲಿ ಸೆಕೆಂಡ್ ಫಿಲ್ಮ್ ಮಾಡಿದಾರೆ ಭರತ್ ಅವರು ಆ ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್ ಸೊ ಅಷ್ಟೇ ಪ್ರೊಡ್ಯೂಸರ್ ಮಾತಾಡಿದ ಇಲ್ಲ ಜನ ಥಿಯೇಟರ್ ಬಂದ ಸಿನಿಮಾ ನೋಡಿ ಹುಟ್ಟ್ರೆ ನಮ್ಗೆ ಅಷ್ಟೇ ಸಾಕು ನನಗ್ ಬಹಳ ಇಷ್ಟ ಆಗಿದೆ ಆಕ್ಚುಲಿ ಸ್ಪೆಷಲಿ ದಿಗಂತ್ ಅವರು ಪ್ಲೇ ಮಾಡಿರೋ ಕ್ಯಾರೆಕ್ಟರ್ ಅದಕ್ಕೆ ವರ್ಕ್ ಕೂಡ ಮಾಡಿಕೊಂಡು ಬರತ್ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೆ ಈ ಇದ್ದೆನ್ ಹಿಂಗ್ ಮಾಡೋಣ ಈ ಸೀನ್ ಹಿಂಗ್ ಮಾಡೋಣ ನನ್ ಈ ತರ ಇದ್ ಅಂತ ಸೊ ಲುಕ್ ಟೆಸ್ಟ್ ಮಾಡ್ಬೇಕಾದ್ರೆ ಒಂದು ಚಿಕ್ಕದಾಗಿ ಇವ್ರು ಯಾರು ತೇಜು ಅವರು ಇದ್ರು ಅವ್ರದ್ದು ಲುಕ್ ಟೆಸ್ಟ್ ಆಗ್ತಿತ್ತು ಆ ಅಲ್ಲೊಂದು ಡೈಲಾಗ್ ಇಟ್ಕೊಂಡೆಲ್ಲ ರಿಹರ್ಸಲ್ಸ್ ಎಲ್ಲ ಮಾಡಿದ್ರಿ ನಾವು ಸೊ ತುಂಬಾ ನಟಿದ್ರು ಆ ದಿವಸ ಸೊ ತುಂಬಾ ಇಷ್ಟ ಆಯ್ತು ನನಗೆ ಬಟ್ ನನಗೆ ಕಾಂತಾರದ್ದು ಕೆಲ್ಸಗಳು ತುಂಬಾ ಇರೋದ್ರಿಂದ ನನ್ಗೋಸ್ಕರ ಇವ್ರು ಕಾಯೋದು ಮತ್ತೆ ಸಿನ್ಮಾ ಲೇಟ್ ಆಗತ್ತೆ ಆಲ್ರೆಡಿ ತುಂಬಾ ಸರ್ಕಾರಿ ಆದ ತಕ್ಷಣನೆ ಮಾಡ್ಬೇಕಾಗಿತ್ತು ಸಿನಿಮಾ ಪ್ರಮೋದು ಈ ಹೊಟ್ಟೆ ಬೆಳಸ್ಕೊಂಡು ತಿರ್ಗ್ಬೇಕು ಅನ್ನೋ ಕಾರಣಕ್ಕೆ ಒಳ್ಳೆ ಮಜಾ ಒಡ್ಕೊಂಡು ತಿರ್ತಾ ಇದ್ರು ಸೊ ಹಾಗಾಗಿ ಅದು ಅದು ಒಂದು ಇತ್ತು ಅವ್ರಿಗೆ ಇದನ್ನು ಫಿನಿಶ್ ಮಾಡ್ಲೇಬೇಕಾಗಿತ್ತು ಹಂಗಾಗಿ ನಾನು ಹಿಂದೆ ಸರದೆ ಅಲ್ಲಿಗೆ ಅದ್ಭುತ ಕಲಾವಿದ ದಿಗಂತ ಅವರು ಬಂದ್ರು ಅವ್ರ ಬಂದ್ಮೇಲೆ ಆ ಪಾತ್ರ ಬೇರ್ನೆ ಒಂದು ಗೆ ಹೋಗಿದೆ ಖಂಡಿತವಾಗ್ಲು ನೀವೆಲ್ರು ದಿಗಂತ್ ಪಾತ್ರನ ತುಂಬಾ ಇಷ್ಟಪಡ್ತೀರಾ ಪಾಪ ಅವಾಗ ಕಾಲ್ ಬೇರೆ ಏಟ್ ಮಾಡ್ಕೊಂಡಿದ್ರು ಅದೇ ಕಾಲ್ ಏಟ್ ಅಲ್ಲೇ ಸಿನಿಮಾ ಶೂಟ್ ಮಾಡಿದಾರೆ ಅವರು ಕಾಂಟ್ರಿಬ್ಯೂಷನ್ ಇದೆ ಅವರದ್ದು ಡಿಪಾರ್ಟ್ಮೆಂಟ್ ನನಗೆ ಖಂಡಿತವಾಗ್ಲೂ ಡಿಪಾರ್ಟ್ಮೆಂಟ್ ಅಲ್ಲಿರುವಂತಹ ಕೆಳವರ್ಗದ ಸಿಬ್ಬಂದಿಗಳು ಏನಿದ್ದಾರೆ ಅವ್ರಿಗೆ ಇದನ್ನ ಡೆಡಿಕೇಟ್ ಮಾಡ್ಬೇಕಂತ ಬಹಳ ಆಸೆ ನನಗೆ ಅದು ಎಷ್ಟು ಆಗುತ್ತೆ ಅಂತ ಗೊತ್ತಿಲ್ಲ ಬಟ್ ಸಿನಿಮಾನ ಮೊದಲು ನಾನು ಡಿಪಾರ್ಟ್ಮೆಂಟ್ ಅವರಿಗೆ ತೋರಿಸ್ಬೇಕಂತ ಆಸೆ ಇರು ನಾನು ಹೇಳಿದಾಗ ಅವರ ಫ್ಯಾಮಿಲಿ ವಿಚಾರಗಳಾಗಬಹುದು ಸ್ಟೇಷನ್ ಏನ್ ನಡೆಯುತ್ತೆ ಅವ್ರ ಅಯ್ಯು ಬೋರ್ಧನ್ ಅನ್ನುವಂತ ಪಾತ್ರ ಸುತ್ತ ಏನೇನಾಗುತ್ತೆ ಅದೆಲ್ಲವೂ ತುಂಬಾ ಅಚ್ಚುಕಟ್ಟಾಗಿ ಅದ್ಭುತವಾಗಿ ಹಿಂಡ್ಕೊಂಡು ಬಂದಿದ್ದಾರೆ ಪೊಲೀಸರ ಬಗ್ಗೆ ಜನರ ಹೊರಗಡೆಗೆ ತುಂಬಾ ನೆಗೆಟಿವ್ ಇರುತ್ತೆ ನಾನು ಅದನ್ನ ಬರತ್ ಅವ್ರ ಅವ್ರೇ ಹೇಳಿದಾಗೆ ಸತ್ಯಮೇವ ಜಯಂತಿ ಅನ್ನೋ ಒಂದು ಕಾರ್ಯಕ್ರಮದಲ್ಲಿ ಇದ್ರ ರಿಸರ್ಚ್ ಮತ್ತೆ ಚರ್ಚೆಲ್ಲಿದ್ವಿ ನಾವು ಅವಾಗ ಒಂದಷ್ಟು ವಿಡಿಯೋಸ್ ಬರ್ತಾ ಇತ್ತು ನೋಡ್ತಾ ಇದ್ವಿ ನೋಡಿದಾಗ ಒಬ್ಬರು ಸೂಪರ್ ಸುಪೀರಿಯರ್ ಒಬ್ರು ಆಫೀಸರ್ ಒಬ್ರು ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ರು ಪೊಲೀಸಿಂಗ್ ಆಗ್ಬೇಕಾದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದಾಗ ಆ ಸುತ್ತಮುತ್ತ ಅವ್ರಿಗೆ ಎವ್ರಿ ಡೇ ಡೇ ಟು ಡೇ ಅವರು ಡೀಲ್ ಮಾಡದೆ ತುಂಬಾ ಕಳ್ಳರು ಸುಳ್ಳ್ರು ಮತ್ತೊಂದು ಕೊಲೆಗಾರರು ಈ ತರದಂತಹ ಒಂದಷ್ಟು ಕ್ಯಾರೆಕ್ಟರ್ ಗಳನ್ನ ಅವರು ಎವ್ರಿ ಡೇ ಅವರು ಅವ್ರ ಜೊತೆಗೆ ಅಹ್ ಇಂಟ್ರಾಕ್ಟ್ ಮಾಡ್ತಾ ಇರ್ತಾರೆ ಅಬ್ವಿಯಸ್ಲಿ ನಿಮ್ಗೆ ನೀವು ಯಾರೋ ಒಳ್ಳೆಯವರು ಸಾಹಸ ಮಾಡಿದ್ರೆ ಒಳ್ಳೆ ವಿಚಾರಗಳನ್ನ ಮಾತಾಡ್ತೀವಿ ಕೆಟ್ಟದ ಸಾಹಸ ಮಾಡಿದ ತಕ್ಷಣ ಕೆಟ್ಟ ವಿಚಾರಗಳನ್ನ ಮಾತಾಡ್ತೀವಿ ಬಿಹೇವಿಯರ್ ಚೇಂಜ್ ಆಗುತ್ತೆ ಕೆಲವರಿಗೆ ಪರ್ಸನಾಲಿಟಿ ಓವರ್ ಲೆಪ್ ಗಳಾಗುತ್ತೆ ಈ ತರ ಮನುಷ್ಯರಿಗೆ ಮಾಮೂಲಾಗಿ ನಡೆಯುವಂತ ವಿಚಾರಣೆ ಅಷ್ಟು ಜನರನ್ನ ಅವರು ಇಂಟ್ರಾಕ್ಟ್ ಮಾಡಿದಾಗ ಖಂಡಿತವಾಗ್ಲೂ ಒಂದು ನೆಗೆಟಿವ್ ವೈಬ್ ಇರುತ್ತೆ ಸಹ ಹಂಗಾಗಿ ಅವರು ಹರ್ಷ ಆಗ್ಲೂ ಟೈಮ್ಸ್ ಆಮೇಲೆ ಅವ್ರಿಗೆ ರೆಸ್ಟ್ ಇರಲ್ಲ ಅಂದ್ರೆ ರಜೆಗಳು ಹೇಳಕ್ ಆಗಲ್ಲ ಮನೆ ಬಿಟ್ಟು ಎಲ್ಲಿಂದ ಎಲ್ಲಿಗೂ ಹೋಗ್ಬೇಕು ಇನ್ವೆಸ್ಟಿಗೇಟ್ ಮಾಡ್ಕೊಂಡು ಈ ತರದೆಲ್ಲ ಸುಮಾರಷ್ಟು ಜನ ನನಗೂ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ತುಂಬಾ ಜನ ಸ್ನೇಹಿತರುಗಳು ಇರೋದ್ರಿಂದ ಅದನ್ನು ಕೂಡ ನಾನೆಲ್ಲ ಕೇಳಿದ್ದೆ ಸೊ ಇದು ತುಂಬಾ ಚೆನ್ನಾಗಿರುತ್ತೆ ಜನರಿಗೆ ಇವತ್ತು ಜನ ಇರುವಂತ ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಮುಖವನ್ನ ಎಕ್ಸ್ಪ್ಲೋರ್ ಮಾಡೋದು ಬಹಳ ಇಂಟ್ರೆಸ್ಟಿಂಗ್ ಆಡಿಯನ್ಸ್ ಗೆ ಅನ್ನುವಂತ ಟಾಟಲ್ಲಿ ಸಿನಿಮಾ ಮಾಡಿದ್ವಿ ಸೊ ಅವರು ಎಲ್ರಿಗೂ ನಮಸ್ಕಾರ ಇದು ಎರಡನೇ ಪತ್ರಿಕಾಗೋಷ್ಠಿ ನಮ್ದು ಇಲ್ಲ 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 ಈ ತಿಂಗಳಲ್ಲಿ ಬರೀ ಎರಡೇ ಸಿನ್ಮಾ ರಿಲೀಸ್

ಇಲ್ಲ ನನ್ನ ಪಾತ್ರದ ಬಗ್ಗೆ ನಾನು ಜಾಸ್ತಿ ಏನೇ ಹೇಳೋದಕ್ಕೆ ಹೋಗಲ್ಲ ಯಾಕಂದ್ರೆ ಅದು ಒಂದು ಸಸ್ಪೆನ್ಸ್ ಆಗಿರ್ಲಿ ಸರ್ಪ್ರೈಸ್ ಆಗಿರ್ಲಿ ಅಂತಾನೆ ಬರತ್ ಅವ್ರದ್ದು ಆಸೆ ಬಟ್ ಇದು ಟೀಮ್ ಜೊತೆ ನನ್ಗೆ ನಾನು ಮೀಟ್ ಮಾಡಿದಾಗ ರಿಷಬ್ ಅವರು ಅದೇ ಹೇಳಿದ್ರು ದಿಗೋ ಇದ್ ನಾನ್ ಮಾಡ್ಬೇಕಾಗಿತ್ತು ನೀನ್ ಮಾಡ್ತೀಯ ಅಂತ ಕೇಳಿದ್ರು ನಾನು ಇಮಿಡಿಯೇಟ್ ಆಗಿ ಮಾಡ್ತೀನಿ ಹಿಂದೆ ಆಮೇಲೆ ಅದ್ ಕೇಳ್ದೆ ಆ ಈ ಬಿಸಿ ಕಾರಣಕ್ಕಾಗಿ ಬೆಲ್ ಬಾಟಮ್ ಟು ಅದು ಇದು ಏನಾದ್ರು ಬಿಟ್ಟಿದ್ರೆ ನಾನೇ ಮಾಡ್ತೀನಿ ಅದು ಅಷ್ಟೇ ನಮ್ದು ರಿಷಬ್ ಮಾತುಕತೆ ಎರಡೇ ನಿಮಿಷ ಇಷ್ಟು ಇಷ್ಟ ಸರಿ ಓಕೆ ಇಷ್ಟು ಹೇಳಿದ್ರು ನಾವ್ ಶೂಟಿಂಗ್ ಟೈಮ್ ಅಲ್ಲಿ ಒಂದಿನ ನೈಟ್ ಮಾಡ್ತೇವೆ ಮೂರ್ ಗಂಟೆ ಆಗ್ಬಿಟ್ಟಿದ್ರೆ ಏ ರಿಷಬ್ ಶೆಟ್ಟಿ ಎಲ್ಲಾ ಕಂಡ್ರು ಇಷ್ಟು ಶೂಟ್ ಮಾಡ್ಬೇಕು ಅಲ್ಲಿ ಅದು ಏನಂದ್ರೆ ರಿಷಬ್ ಮಲಗ್ತಾನೆ ಇರ್ಲಿಲ್ಲ ಅವ್ರ ಅಣ್ಣ ಅವ್ರ ಹೇಳೋದು ಆ ಅಣ್ಣ ಮಲಗ್ತಾನೆ ಇರ್ಲಿಲ್ಲ ರಿಷಬ್ ಅವ್ರು ಹಂಗ ನಾನ್ ಅದೇ ನೋಡ್ದೆ ಅಯ್ಯೋ ಈಗ ನಂಗು ಹಂಗೆ ಕೆಲ್ಸ ಮಾಡಿಸ್ತಾರೆ ಬಟ್ ನೀವೇ ನನಗೆ ಭರತ್ ಅವ್ರ ಜೊತೆ ವರ್ಕ್ ಮಾಡಿ ತುಂಬಾ ಖುಷಿ ಆಯ್ತು ಯಾಕೆ ನಾನು ಹೀರೋ ಸಿನಿಮಾ ನೋಡಿದ್ದೆ ಆಮೇಲೆ ಅದ್ರದ್ದು ವಿಷಯಗಳು ಗೊತ್ತಿತ್ತು ಅಂದ್ರೆ ಯಾವ ತರ ಸಿಚುವೇಶನ್ ಕಷ್ಟದಲ್ಲಿ ಅದ್ ಮಾಡಿದ್ರು ಅಂತ ಒಂದು ಒಳ್ಳೆ ಸಿನಿಮಾ ಆಗಿ ಮೂಡ್ ಬಂದಿತ್ತು ಸೊ ಹಾಗಾಗಿ ಅವ್ರ ಜೊತೆ ವರ್ಕ್ ಮಾಡಿದ್ದು ನನಗೆ ತುಂಬಾನೇ ಸಂತೋಷ ಆಯ್ತು ಅಂದ್ರೆ ಒಂದು ಉದ್ದೇಶ ಉತ್ಸಾಹ ಎಲ್ಲ ಕರೆಕ್ಟ್ ಆಗಿದೆ ಈ ಟೀಮ್ ದು ಸೊ ಅದಕ್ಕೆ ನನಗೂ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ನಿಮ್ಗೂ ಆ ಪಾತ್ರ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದೀನಿ ಆಮೇಲೆ ಶಟ್ರು ನಿಜವಾಗ್ಲು ಅವ್ರು ಹೇಳ್ದಾಗೆ ಚೆನ್ನಾಗಿ ತಿಂತಾ ಇದ್ರು ಬಟ್ ಆದ್ರೂನು ಒಂದ್ ಸ್ವಲ್ಪ ಹೊಟ್ಟೆನ ಆರ್ಟಿಫಿಷಿಯಲ್ ಆಗಿ ಹಾಕ್ತಾ ಇದ್ರು ಯಾಕೆಂದ್ರೆ ಕಾಣಿಸ್ತಾ ಇರ್ಲಿಲ್ಲ ಅಷ್ಟು ಸಾಕಾಗ್ತಾ ಇರ್ಲಿಲ್ಲ ಹಾರ್ಡ್ ವರ್ಕ್ ಮಾಡಿದ್ದಾರೆ ಒಳ್ಳೇದಾಗ್ಲಿ ಇನ್ನೊಂದು ಈಗ ಇಲ್ಲ ನೀರೂರಲ್ಲಿ ಶೂಟ್ ಆಗಿರೋದು ಇಲ್ಲ ನಂಗೇನ್ ಖುಷಿ ಅಂದ್ರೆ ನಮ್ಮೂರಲ್ಲಿ ಆಯ್ತು ಎಲ್ಲ ಈ ಭದ್ರಾವತಿ ಸಾಗರ ಆಮೇಲೆ ಕಾರ್ಗಲ್ಲು ನನಗೆ ತುಂಬಾ ದಿವಸ ಆಗಿತ್ತು ಆ ಎಲ್ಲ ಹೋಗಿ ಅಲ್ಲೇ ಶೂಟ್ ಮಾಡೋದು ಸುಮಾರು ದಿವಸ ಸೊ ತುಂಬಾ ಖುಷಿ ಆಯ್ತು ಯೂಶುಲ್ ಆಗಿ ಐದು ಕೆಜಿ ಹತ್ತು ಕೆಜಿ ತೂಕ ಜಾಸ್ತಿ ಮಾಡ್ಕೊಳ್ಳೋದು ಕಮ್ಮಿ ಮಾಡ್ಕೊಳ್ಳೋದು ಬೇರೆ ಹೀರೋಗಳು ಹೀರೋಯಿನ್ಗಳು ಮಾಡೋದು ಅಂದ್ರೆ ಥರ್ಟಿ ಕೆಜಿ ಅದು ತುಂಬಾ ಡ್ರಾಸ್ಟಿಕ್ ಚೇಂಜ್ ಅಂತ ಆ ತೂಕ ಹೆಚ್ಚಿಸ್ಕೊಳ್ಳೋದು ಮತ್ತೆ ಇಳಿಸ್ಕೊಳ್ಳೋದು ಆ ಟೈಮ್ ಫ್ರೇಮ್ ಜರ್ನಿ ಮತ್ತೆ ಡಯೆಟ್ ಹೇಗಿತ್ತು ಮತ್ತೆ ಈ ತರ ಡ್ರಾಸ್ಟಿಕ್ ಚೇಂಜ್ ಆದಾಗ ಆರೋಗ್ಯದ ಮೇಲೆ ಪರಿಣಾಮ ಬೀರಂತವು ಈ ವಿಂಟೀರಿಯಲ್ ನೆರೆದಿದ್ದಾರೆ ಡಯ್ದ ಇಲ್ಲ ಇಲ್ಲ ಡಯಟ್ ದಪ್ಪ ಆಗ್ಬೇಕಾದ್ರೆ ತುಂಬಾ ಈಸಿ ಇವನ್ ಹೇಳದಂಗೆ ಸಿಕ್ ಇದ್ದೆ ಬೇಡದೇ ಇರೋಷ್ಟು ಪಾರ್ಟಿ ಮಾಡ್ತಾ ಇದ್ದೆ ಸೊ ಇವೆಲ್ಲ ನಡೀತಾ ಇತ್ತು ಸೊ ಯಾವಾಗ ಕಟ್ ಮಾಡ್ಬೇಕು ಅನ್ಕೊಂಡಿವಿ ಅವಾಗ್ಲೇ ಚಾಲೆಂಜ್ ಸ್ಟಾರ್ಟ್ ಆಗೋದು ಸೊ ದಪ್ಪ ಆದಾಗ ಎಸ್ ಆಬ್ವಿಯಸ್ಲಿ ನಾನೇ ಶೂಟಿಂಗ್ ಅಲ್ಲಿ ಸುಮಾರು ಸರಿ ಬರತ್ಗು ಹೇಳಿದೀನಿ ಮಂಡಿನ ಸ್ಟಾರ್ಟ್ ಆಗ್ಬಿಟ್ಟಿದೆ ಬರತ್ರೆ ಗೊತ್ತಾಗ್ತಾ ಇಲ್ಲ ನಿಂತ್ಕೊಳ್ಳಕ್ ನಾವು ಅಂದ್ರೆ ಪೊಲೀಸ್ ಸ್ಟೇಷನ್ ನಿಂತಾ ಇರ್ಬೇಕು ಸೊ ಕಾಲೋ ಶುರು ಆಗ್ಬಿಟ್ಟಿದೆ ನಿಂತ್ಕೊಳಕ್ ಆಗ್ತಿಲ್ಲ ಮುಂಚೆ ಎಲ್ಲ ಆಗ್ತಿರಲ್ಲ ನನ್ಗಿಂತ ಒಂದ್ ನೋವು ಬೇಡ ಸೊ ಅವಾಗ ಆತರದ್ದು ಪೇನ್ ಗಳು ಸ್ಟಾರ್ಟ್ ಆಗಿತ್ತು ನೀವ್ ಹೇಳ್ದಂಗೆ ಎಸ್ ಬಾಡಿ ಮೇಲೆ ಇಂಪ್ಯಾಕ್ಟ್ ಆಗಿತ್ತು ಸೊ ಇಳಿಸ್ಬೇಕು ಅನ್ಕೊಂಡಾಗ ನಾನು ಲಾಸ್ಟ್ ಕುಂಬಳಕೆ ಒಡದ್ಮೇಲೆ ಕೇಳಿದೆ ಬರತ್ರಿಗೆ ಬರತ್ರಿ ಇನ್ನು ಆಮೇಲೆ ಕರೆದು ಮತ್ತೆ ಪ್ಯಾಚ್ ವರ್ಕ್ ಇದೆ ಒಂದ್ ದಿನ ಎರಡು ದಿನ ಅರ್ಧ ದಿನ ಎಲ್ಲ ಇಲ್ಲ ಅಲ್ವಾ ಅಂತ ಏನು ಇಲ್ಲ ಸರ್ ನೀವು ಆರಾಮಾಗಿ ತೂಕ ಕೇಳಿಸ್ಕೋಬಹುದು ಅಂತ ಸೊ ಅಲ್ಲಿಂದ ಸ್ಟಾರ್ಟ್ ಮಾಡಿ ಎಸ್ ಆಸ್ ಯೂಶಲ್ ಎಲ್ಲರೂ ಡಯಟ್ ಚಾರ್ಟ್ ಕೊಟ್ಟಂಗೆ ನನ್ಗೂ ಒಬ್ರು ಗೆಳೆಯರು ಡಯಟ್ ಚಾರ್ಟ್ ಕೊಟ್ರು ಅದನ್ನು ತಗೊಂಡೆ ತಲೆ ಕೂಡ ಅರ್ಥ ಆಗ್ಲಿಲ್ಲ ತಗೊಂಡೋಗ ಎಂಟಿ ಕೊಟ್ಟೆ ತಗೊಂಡೋಗ್ ಎಂಟಿ ಕೊಟ್ಟೆ ಅವಳು ಏನೋ ಅರ್ಥ ಆದಂಗೆ ಅವಳು ಏನೋ ಮಾಡ್ಕೊಟ್ಲು ಒಂದ್ ದಿನ ತಲೆ ತಿರುಗಿ ಬಿದ್ದೆ ಆಫೀಸಲ್ಲಿ ಇದು ಯಾಕೋ ವರ್ಕೌಟ್ ಆಗಲ್ಲ ಹಿಂಗೆಲ್ಲ ಆದ್ರೆ ಅಂತ ಹೇಳಿ ನಾನೇ ಮಾರನೇ ದಿವಸದಿಂದ ನಂದೇ ಓನ್ ಡಯಟ್ ಸ್ಟಾರ್ಟ್ ಮಾಡಿದೆ ಬೆಳಗ್ಗೆ ಒಂಬತ್ತುವರೆ ಹತ್ತು ಗಂಟೆಗೆ ಮನೇಲಿ ಏನ್ ತಿಂಡಿ ಮಾಡಿದ್ರು ಚೆನ್ನಾಗ್ ತಿಂತೆ ಅದಾದ್ಮೇಲೆ ಸಾಯಂಕಾಲ ಆರು ಗಂಟೆಗೆ ಊಟ ಮಾಡ್ತೀನಿ ಸೊ ಮಧ್ಯದಲ್ಲಿ ಏನು ಇಲ್ಲ ಆರು ಗಂಟೆ ಆದ್ಮೇಲೆ ಏನು ಇಲ್ಲ ಈ ತರ ಒಂದು ಆರು ತಿಂಗಳು ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡಿದೆ ಫಾಲೋ ಮಾಡಿದ್ಮೇಲೆ ಒಂದು ಇಪ್ಪತ್ತ್ ಕೆಜಿ ಕೆ ಇಳಿಸಿದೆ ಸರ್ ಆರು ತಿಂಗಳಲ್ಲಿ ಸೊ ಅದಾದ್ಮೇಲೆ ಈಗ ಮತ್ತೆ ಎಲ್ಲ ತರಲೆಗಳು ವಾಪಸ್ ಮಾಡ್ತಾ ಇದೆ ಅದಂದ್ರೆ ಆಕ್ಚುಲಿ ಬರುತ್ತೆ ಡಿಸೈಡ್ ಮಾಡಿ ರಿಯಲ್ ಲೈಫ್ ಅಲ್ಲಿ ಹೇಗಿರ್ತಾರೆ ಅದೇ ಏನು ಹೇಳ್ತಾರಲ್ಲ ಅವರು ಆರು ಅಡಿ ಮೂರಡಿ ಒಂಬತ್ತಡಿ ಅಂತಲ್ಲ ಅಂತಾರಲ್ಲ ಹಂಗೇ ಇದೆ ಅದೇ ಸಿನಿಮಾದಲ್ಲೂ ಅಷ್ಟೇ ಬಾಯ್ ಬಿಟ್ಟರೆ ಪಂಚ್ ಡೈಲಾಗ್ ಇಡೀ ಸಿನಿಮಾದಲ್ಲಿ ಯಾರು ಡೈಲಾಗ್ಸ್ ತುಂಬಾ ಪಂಚ್ ತರ ಯಾವುದು ಇಲ್ಲ ತುಂಬಾ ನ್ಯಾಚುರಲ್ ಆಗಿರುತ್ತೆ ಇವ್ರದ್ದು ಮಾತ್ರ ಇವ್ರಿಗೆ ಆಕ್ಚುಲಿ ನಮ್ಗೆ ಅವ್ರು ತುಂಬಾ ಹೇಳ್ತಾರೆ ಇದ್ದೀನಿ ನಂಗೆ ಫ್ರೀಡಮ್ ಇಲ್ಲ ನಿಮ್ಗೆ ಸೆನ್ಸರ್ ಪ್ರಾಬ್ಲಮ್ ಆದಕ್ಕೆ ನಾನು ತುಂಬಾ ಕಂಟ್ರೋಲ್ ಮಾಡ್ಕೊಂಡು ಫೀಲ್ ಆಗಿದ್ದವರು ಯಾಕಂದ್ರೆ ಆ ರೇಷನ್ ಚಾನನ್ಸ್ ಆಗಿರು ನಮ್ಮ ಡಿಪಾರ್ಟ್ಮೆಂಟ್ ನಾನ್ ಕೈ ಕಟ್ಟಾಕ ಆಗ್ಬಿಟ್ಟಿದೆ ಅನ್ನೋ ಒಂದು ರೀತಿಯಲ್ಲಿ ನನಗೆ ಅಕ್ಕ ಅವಕಾಶ ಕೊಟ್ಟಂತಿ ಅವ್ರಿಗೂ ಮತ್ತು ಭರತ್ ಅವ್ರಗೂ ಟೀಮ್ನವರ್ಗು ನಾನು ಮೊದಲನೇದಾಗಿ ನನ್ನ ಕೃತ್ಪೂರ್ವದಂತ ಅಭಿನಂದನೆಗಳು ನಾವು ನಿಜವಾದ ಪೊಲೀಸ್ನಲ್ಲಿ ಆ ನಿಜವಾದಂತಹ ಆಕ್ಷನ್ಗಳು ಬರ್ತೇನೆ ಇರ್ತವೆ ಅದು ನಿಜವಾದದ್ದು ಅದ್ರ ಇದ್ರ ಮುಂದೆ ನಿಂತ್ಕೊಂಡು ಮಾಡುವಂತದ್ದು ಧರಾ ನೂರು ರೌಡಿಗಳನ್ನ ಬೇಕಾದ್ರೆ ಇಟ್ಕೊಬಂತ ಒಳಗಿ ಇದು ಬಹಳ ಒಂಥರ ಚಾಲೆಂಜ್ ಇದು ಏನೇನೋ ಮಾಡ್ಕೋಬೇಕು ಎಲ್ಲಾನು ಬದಲಾವಣೆಗಳು ಕಷ್ಟನೂ ಅನಿಸ್ತು ನನಗೆ ಅದ್ ಬರತ್ರವ್ರು ಹೇಳ್ತಾ ಇದ್ರು ನನಗೆ ನೀವು ಹೆಂಗೆ ಮಾಡ್ತಿರೋ ಪೊಲೀಸಲ್ಲಿ ಹೆಂಗ್ ಮಾಡಿ ಸಾಕು ನೀವು ಪೊಲೀಸ್ ಮಾಡ್ತಿರಲ್ಲ ನೀವು ಮಾಡ್ತಿದ್ರಲ್ಲ ಅಂತ ಓಹ್ ಕರೆಕ್ಟ್ ಇವ್ರು ಹೇಳ್ತಾ ಇರೋದು ಸರಿ ನಾನು ಹಾಗೆ ಮಾಡೋಣ ಪೊಲೀಸ್ ತರ ಪೊಲೀಸ್ ಕೆಲಸ ಮಾಡ್ತಿದ್ದಾಗೆ ಅಂದಾಗ ಈಗ ಸರಿ ಅಂತ ಅಂದರು ಅವಾಗ ನನ್ಗೆ ಅನಿಸ್ತು ಎಸ್ ನಾವು ಏನು ಮಾಡ್ತೀವೋ ಅದನ್ನೇ ಮಾಡಬೇಕು ಒಂಚೂರು ಬದಲಾವಣೆ ಮಾಡಿದ್ರು ಸರಿ ಇರಲ್ಲ ಅಂತ ಅಲ್ಲ ನಮ್ಗೆ ಆಸ್ ಅ ಪ್ರೊಡ್ಯೂಸರ್ ಸರ್ ಬಹಳ ಒಂದು ತುಂಬಾ ಉಳಿಸಿರೋದಂದ್ರೆ ಅದು ಉಮೇಶ್ ಸರ್ ಕಾಸ್ಟ್ಯೂಮ್ ಅವ್ರದೇ ಹಾಕೋದಿಲ್ಲ ಆಕ್ಟಿಂಗ್ ಬಗ್ಗೆ ಪೊಲೀಸ್ ನನ್ ಲೆಕ್ಕದಲ್ಲಿ ನನಗೆ ಬೇರೆ ಹೇಳ್ಕೊಡೋ ಅವಶ್ಯಕತೆ ಇರಲ್ಲ ಸಾಮಾನ್ಯವಾಗಿ ಯಾಕೆಂದ್ರೆ ಹೇಳ್ಕೊಡೋರು ಇವ್ರು ಇದ್ರಲ್ಲ ಆ ಕಾರಣಕ್ಕೆ ನನಗೇನು ಇವರು ಪೊಲೀಸ್ ಮಾಡಿ ಅಂತ ಹೇಳಿದ್ರು ಪೊಲೀಸ್ ಮಾಡಿದೆ ಆದ್ರೆ ಡೂಪ್ಲಿಕೇಟ್ ಗನ್ನು ಈಚೆ ಒಂದು ನೋಡಿದ್ರೆ ಇಲಾಖೆಯಿಂದ ಏನಿತ್ತು ಬೇರೆ ಏನೇನಿಲ್ಲ ಥ್ಯಾಂಕ್ ಯು ಆರು ಗಂಟೆ ಸ್ಕೆಡ್ಯೂಲ್ ಅಂದ್ರೆ ಫಸ್ಟ್ ಕಂಪ್ಲೀಟ್ ಯೂನಿಫಾರ್ಮ್ ಅಲ್ಲಿ ಬಂದು ಇವರು ಇವ್ರ ಇನ್ನು ಇನ್ನೂ ಕ್ಯಾಮರಾಗೆ ಎಲ್ಲ ಬರೋಕು ಮುಂಚೆ ಟೈಮ್ ಅಂದ್ರೆ ಶಿಸ್ತು ಅಂದ್ರೆ ಅವ್ರ ಪೊಲೀಸ್ ಡಿಪಾರ್ಟ್ಮೆಂಟ್ ಶಿಸ್ತು ಡ್ಯೂಟಿ ರಿಪೋರ್ಟ್ ಬಂದಿಲ್ಲ ಅವ್ರು ಎಲ್ಲ ವಿತ್ ಯೂನಿಫಾರ್ಮ್ ಬಂದು ರೆಡಿ